ಇಡೀ ರಾಜ್ಯಕ್ಕೆ ಅನ್ನಿಸ್ತಾ ಇರೋದು ಇಂಥ ಕಪ್ ನಮಗೆ ಬೇಕಿತ್ತಾ ಅಂತ ಸದ್ಯಕ್ಕೆ. ಇನ್ನು ಮಂಡ್ಯದಲ್ಲಿ ಮಾತನಾಡ್ತಾ kumaraswamy ಅವರು ಭಾವುಕರಾದ್ರು. ನನಗೆ ನಾನು ಮಾಡುವಂತಹ ಸಾಧನೆಯ ಹೆಸರು ಬೇಡ, ನಿಮ್ಮ ಹೃದಯದಲ್ಲಿ ಕೊಟ್ಟ ಸ್ಥಾನವೇ ನನಗೆ ಸಾಕು ಅಂತ kumaraswamy ಅವರು ಇವತ್ತು ವೇದಿಕೆ ಮೇಲೆ ಸಿಕ್ಕಾಪಟ್ಟೆ ಭಾವುಕರಾಗಿದ್ದಾರೆ. ಈ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಜನರನ್ನ ಉದ್ದೇಶಿಸಿ ಮಾತನಾಡಿದ್ರು kumaraswamy ಅವರು. ಕೇಂದ್ರದ ಸಚಿವರು ಈಗ ನಾನು ಸಾಯುವ ಮುನ್ನ ನಿಮ್ಮ ಋಣ ತೀರಿಸಿ ಹೋಗ್ತೀನಿ. ಮಂಡ್ಯದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ kumaraswamy ಅವರು ಸ್ಟೇಜ್ ಮೇಲೆ ಈ ರೀತಿಯಾಗಿ ಇವತ್ತು ಭಾವುಕ ನುಡಿಗಳನ್ನಾಡಿದ್ದಾರೆ. ಈ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಹೀಗೆ ಇರಲಿ, ನಾನು ಸಾಯೋ ಮುನ್ನ ನಿಮ್ಮ ಋಣವನ್ನ ತೀರಿಸಿ ಹೋಗ್ತೀನಿ. kumaraswamy ಅವರ ಭಾವುಕ ನುಡಿಗಳಿವೆ.
ಅದರಿಂದ ನೀವು ನನಗೇನು ಆಶೀರ್ವಾದ ಮಾಡಿದ್ದೀರಿ ಅದನ್ನು ನಿಮಗೆ ಧಾರೆ ಎರಿತೀನಿ. ನಾನೇನು ಸ್ವಂತಕ್ಕೆ ವೈಯಕ್ತಿಕವಾಗಿ ಏನು ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಹೃದಯದಲ್ಲಿ ಶಾಶ್ವತವಾದ ಸ್ಥಾನ. ನಾನು ಈ ಭೂಮಿಗೆ ಹೋಗಬೇಕಾದ್ರೆ ನಿಮ್ಮ ಹೃದಯದಲ್ಲಿ ಶಾಶ್ವತ ಸ್ಥಾನ ಸಿಕ್ಕರೆ ಅದೇ ನನ್ನ ಆಸ್ತಿ. ಅದು ಹೊರತುಪಡಿಸಿ ವೈಯಕ್ತಿಕವಾಗಿ ನನಗೇನೂ ಆಗಬೇಕಾಗಿಲ್ಲ. ನಾನು ಅದೇನು ನಂಬಿದ್ದೀರಿ ನಿಮ್ಗೆ ಉಳಿಸ್ಕೊಡ್ತೀನಿ, ನಿಮ್ಗೆಲ್ರಿಗೂ ಭಗವಂತ ಒಳ್ಳೇದು ಮಾಡಿ. ಅದರಿಂದ ನೀವು ನನಗೇನು ಆಶೀರ್ವಾದ ಮಾಡಿದ್ದೀರಿ ಅದನ್ನು ನಿಮಗೆ ಧಾರೆ ಎರಿತೀನಿ. ನಾನೇನು ಸ್ವಂತಕ್ಕೆ ವೈಯಕ್ತಿಕವಾಗಿ ಏನು ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಹೃದಯದಲ್ಲಿ ಶಾಶ್ವತವಾದ ಸ್ಥಾನ. ನಾನು ಈ ಭೂಮಿಗೆ ಹೋಗಬೇಕಾದ್ರೆ ನಿಮ್ಮ ಹೃದಯದಲ್ಲಿ ಶಾಶ್ವತ ಸ್ಥಾನ ಸಿಕ್ಕರೆ ಅದೇ ನನ್ನ ಆಸ್ತಿ. ಅದು ಹೊರತುಪಡಿಸಿ ವೈಯಕ್ತಿಕವಾಗಿ ನನಗೇನೂ ಆಗಬೇಕಾಗಿಲ್ಲ. ನಾನು ಅದೇನು ನಂಬಿದ್ದೀರಿ ನಿಮ್ಮನ್ನು ಉಳಿಸ್ಕೊಡ್ತೀನಿ, ನಿಮ್ಗೆಲ್ರಿಗೂ ಭಗವಂತ ಒಳ್ಳೇದು ಮಾಡಿ.
ಏನೋ ಇದೇ ಸ್ಟೇಜ್ ಮೇಲೆ ಇನ್ನೇನೆಲ್ಲ ಮಾತಾಡಿದ್ರು kumaraswamy ಅವರು ಅನ್ನೋದನ್ನ ನೋಡ್ತಾ ಹೋಗೋಣ. HMT ಕಾರ್ಖಾನೆ ಪುನರ್ ಆರಂಭಕ್ಕೆ ರಾಜ್ಯ ಸರ್ಕಾರವೇ ಅಡ್ಡಿಪಡಿಸ್ತಾ ಇದೆ ಅಂತ ಮಂಡ್ಯದಲ್ಲಿ ಕೇಂದ್ರ ಸಚಿವ HD kumaraswamy ಅವರು ಆರೋಪ ಮಾಡ್ತಾ ಇದ್ದಾರೆ. HMT ಕಾರ್ಖಾನೆಗೆ ಜೀವ ಕೊಡೋಕ್ ಹೋದ್ರೆ ಕಾಂಗ್ರೆಸ್ ತಕರಾರು ತೆಗೆಯತ್ತೆ, ಅರಣ್ಯ ಇಲಾಖೆಯ ಜಾಗ ಅಂತ ರಾಜ್ಯ ಸರ್ಕಾರ ತಗಾದೆ ತೆಗಿತಾ ಇದೆ. ಈಗ ಒಂದ್ ಕಾಲದಲ್ಲಿ 25,000 ಜನರಿಗೆ ಉದ್ಯೋಗ ಕೊಟ್ಟಿದ್ದಂತಹ ಕಾರ್ಖಾನೆ ಅದು. ಬಟ್ ಈಗ ಆ ಕಾರ್ಖಾನೆಯನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಕಾರ್ಖಾನೆಗೆ ಜೀವ ಕೊಡೋಕೆ ಕೆಲವು ಕಾರ್ಯಕ್ರಮಗಳನ್ನ ನಾನು ಪ್ಲಾನ್ ಮಾಡ್ಕೊಂಡಿದ್ದೀನಿ ಹೀಗಂತ ಮಂಡ್ಯದಲ್ಲಿ ಕೇಂದ್ರ ಸಚಿವ HD kumaraswamy ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. HMT ಕಾರ್ಖಾನೆಗೆ ಜೀವ ಕೊಡೋಕೆ ನಾವು ಪ್ಲಾನ್ ಮಾಡ್ತಾ ಇದ್ರೆ ಬರೀ ತಗಾದೆ ತೆಗಿತಾ ಇದೆ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪ ಹೊರಿಸಿದ್ದಾರೆ ಕೇಂದ್ರದ ಸಚಿವ HD Kumaraswamy.
ಇನ್ನು HMT ವಿಷಯದಲ್ಲಿ ನಾನೇನೋ ಅದಕ್ಕೂ ಜೀವ ಕೊಡಬೇಕು ಅಂತ ಹೊರಟ್ರೆ ಈ ಸರ್ಕಾರದಲ್ಲಿ ಅದು ಅರಣ್ಯ ಇಲಾಖೆ ಭೂಮಿ ಅಂತ ಹೇಳಿ ತಕರಾರು ತಕೊಂಡು ಕೂತಿದ್ದಾರೆ. ಇವತ್ತು ಆ HMT ಒಂದು ಕಾಲದಲ್ಲಿ 25,000 ಜನ ಕೆಲಸ ಕೊಟ್ಟಂಥ ಕಾರ್ಖಾನೆ ಇವತ್ತು ಅದನ್ನು ಸಂಪೂರ್ಣವಾಗಿ ಮುಚ್ಚಿದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು HMT ಕಾರ್ಖಾನೆಗೆ ಒಂದು ಹೊಸ ಜೀವ ಕೊಡತಕ್ಕಂಥದ್ದಕ್ಕೆ ಈಗಾಗಲೇ ಕೆಲವು ಕಾರ್ಯಕ್ರಮ ರೂಪಿಸಿದ್ದೇನೆ.